ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ಪಿ ಕೆ ಸೀರಿಯಲ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ಈಗಾಗಲೇ ಇಂಪನ ದೃಷ್ ದೃಷ್ಟಿಯ ವಿಚಾರದಲ್ಲಿ ದೃಷ್ಟಿಯನ್ನು ಸಿಕ್ಕಿಯಾಗಿಸಿ ಹಾಗೂ ಶರಾವತಿಯವರ ತಾಳಕ್ಕೆ ತಕ್ಕಂತೆ ಅವಳ ಪ್ಲ್ಯಾನನ್ನು ಸಕ್ಸಸ್ ಮಾಡಿಕೊಳ್ಳುವ ಎಲ್ಲ ತರಾತುರಿಯಲ್ಲಿ ಈಗಾಗಲೇ ದತ್ತುವಿನ ಮದುವೆ ಮುರಿದು ಬಿದ್ದಿರುವುದು ಎಲ್ಲರಿಗೂ ಗೊತ್ತೇ ಇದೆ. ಮತ್ತು ಈ ವಿಚಾರದಲ್ಲಿ ಈಗಾಗಲೇ ಇಂಪಳನ್ನು ಹಿಡಿದುಕೊಂಡು ಬರಲು ಈಗಾಗಲೇ ಅವರ ಟೀಮ್ಗೆ ಹೇಳಿದ್ದುಂಟು ದತ್ತು. ಅದೇ ಸಂದರ್ಭದಲ್ಲಿ ಅಲ್ಲಿಗೆ ಬಂದಂತೆ ಬಂದಿರುವಂತಹ ಒಬ್ಬ ವ್ಯಕ್ತಿ, ಅಂದರೆ ಮುಸುಕುದಾರಿಯ ವ್ಯಕ್ತಿ, ಈಗಾಗಲೇ ದತ್ತು ಮತ್ತು ತಿಲಕ್ನನ್ನು ಅವರಿಂದ ಬಿಡಿಸಿದ್ದಾನೆ ಮತ್ತು ಇಂಪನಳನ್ನು ಈಗಾಗಲೇ ಅಲ್ಲಿಂದ ಸೇವ್ ಮಾಡಲು ಹೋಗಿದ್ದಾನೆ ಅಂತಲೇ ಹೇಳ್ಬೋದು. ಮತ್ತು ಮತ್ತೊಂದು ಕಡೆ ಈಗಾಗಲೇ ಮನೆಗೆ ಬಂದಿರುವಂತಹ ದೃಷ್ಟಿ ಎಲ್ಲರೂ ಕೂಡ ಎಲ್ಲರ ಗಮನ ಕೂಡ ದೃಷ್ಟಿಯ ಮೇಲಿದೆ. ಏಕೆಂದರೆ ಈಗಾಗಲೇ ದೃಷ್ಟಿ ಎಲ್ಲಿದ್ದಳು ಮತ್ತು ಇಂಪಳನ ಓಡುಹೋಗಿರುವುದಕ್ಕೆ ಯಾರೆಲ್ಲ ಕಾರಣ ಅಂತ ಹುಡುಕ್ತಿರುವ ದತ್ತುವಿಗೆ ಈಗಾಗಲೇ ಎಲ್ಲ ವಿಚಾರಗಳು ಕೂಡ ಗೊತ್ತಾಗಿದೆ ಅಂತಲೇ ಹೇಳ್ಬೋದು. ಮತ್ತೊಂದು ಕಡೆ ಈಗಾಗಲೇ ಮನೆಯ ಒಳಗಡೆ ಅಂದರೆ ಇಂಪಳ ಇದ್ದಂತಹ ರೂಮಿನಲ್ಲಿ ಚೆಕ್ ಮಾಡಿದಾಗ ಈಗಾಗಲೇ ಸಿಗ್ ಸಿಕ್ಕಿ ಹಾಕೊಂಡಿರುವ ಒಂದು ಪತ್ರದಲ್ಲಿ ಸೀದಾ ನೇರವಾಗಿ ಈಗಾಗಲೇ ದೃಷ್ಟಿಯನ್ನು ಮೆನ್ಷನ್ ಮಾಡಿ ಬರೆದಿರುವಂತಹ ಇಂಪನ, ನಾನು ಇಲ್ಲಿಂದ ತಪ್ಪಿಸಿಕೊಳ್ಳಲು ಏಕೈಕ ಕಾರಣವಾಗಿದ್ದು ದೃಷ್ಟಿ ಅಂತ ಈಗಾಗಲೇ ಹೇಳಿದ್ದಾಳೆ. ಇದರಿಂದ ಕೋಪಗೊಂಡಂತಹ ಈ ದತ್ತು ಅವಳನ್ನು ಅಂದರೆ ಇಂಪಳನನ್ನು ಬಿಟ್ಟು ದೃಷ್ಟಿಯ ಕಡೆಗೆ ಕಣ್ಣಾಯಿಸಿದ್ದಾನೆ ಅಂತಲೇ ಹೇಳ್ಬೋದು. ಮತ್ತು ನನ್ನ ಮದುವೆಯ ಇಷ್ಟು ಜನರ ಮುಂದೆ ಬೀಳಲು ಈಗಾಗಲೇ ಕಾರಣವಾಗಿರುವಂತಹ ದೃಷ್ಟಿಯನ್ನು ನಾನು ಎಂದಿಗೂ ಬಿಡುವುದಿಲ್ಲ ಅಂತ ಶರಾವತಿಯ ಮುಂದೆ ಹೇಳಿದ್ದಾನೆ. ಮತ್ತು ಇದಕ್ಕೆ ಶರಾವತಿ ಕೂಡ ಅವಳ ಮನಸ್ಸಿನಲ್ಲೇ ಅಂದುಕೊಂಡಿದ್ದಾಳೆ, ನಾನು ಅಂದುಕೊಂಡಿರುವಂತಹ ಎಲ್ಲ ಪ್ಲ್ಯಾನ್ ಕೂಡ ಸಕ್ಸಸ್ ಆಗುತ್ತಿದೆ. ದತ್ತು ಈಗಾಗಲೇ ಇಂಪಳನನ್ನು ಬಿಟ್ಟು ಹೋಗಿರುವುದರಿಂದ ನಿನಗೆ ಎಲ್ಲ ಕಡೆ ಮನಸ್ಸಿಗೆ ತುಂಬ ನೋವಾಗಿದೆ ಮತ್ತು ಇದೇ ವಿಚಾರದಲ್ಲಿ ನಿನಗೆ ಗೊತ್ತೇ ಆಗದ ರೀತಿಯಲ್ಲಿ ದೃಷ್ಟಿಯನ್ನು ನೀನು ಕೊಲ್ಲಲು ಪ್ರಯತ್ನ ಪಟ್ಟರೆ ನೀನು ಅದೇ ವಿಚಾರವನ್ನು ಇಟ್ಟುಕೊಂಡು ಸಾಯುವವರೆಗೆ ಈಗಾಗಲೇ ಶೋಕವನ್ನು ಅನುಭವಿಸಿರುವ ಅನುಭವಿಸುತ್ತಿದ್ದೀಯ ಅಂತ ಮನಸ್ಸಿನೊಳಗಡೆ ಅಂದುಕೊಂಡಿದ್ದಾಳೆ ಶರಾವತಿ. ಆದರೆ ಅಲ್ಲಿಯ ಆಗಿರುವ ಪ್ಲ್ಯಾನೇ ಉಲ್ಟಾಗಿದೆ ಅಂತಲೇ ಹೇಳ್ಬೋದು. ಏಕೆಂದರೆ ಮನ್ ಮದುವೆಯ ಮನೆಗೆ ಬಂದಿರುವಂಥ ದೃಷ್ಟಿಯನ್ನು ಸೀದಾ ಎಳೆದುಕೊಂಡು ಹೋಗಿ ಈಗಾಗಲೇ ದತ್ತು ದೃಷ್ಟಿಯನ್ನು ಎಲ್ಲರೆದುರು ಕೂಡ ಮದುವೆಯಾಗಿದ್ದಾನೆ ಅಂತಲೇ ಹೇಳ್ಬೋದು. ಮತ್ತು ಮದುವೆಯಾಗಿರುವ ದತ್ತು ಆಗ ಈಗಾಗಲೇ ಅಲ್ಲಿಗೆ ಬಂದಿರುವ ಪುರೋಹಿತರಿಗೆ ಎಲ್ಲ ರೀತಿಯ ಹಣವನ್ನು ಸಹಾಯ ಮಾಡಿ ಅಂತ ಈಗಾಗಲೇ ಅವರ ಟೀಮ್ಗೆ ಹೇಳಿದ್ದಾನೆ. ಮತ್ತು ಇದೇ ವಿಚಾರದಲ್ಲಿ ನನ್ನ ಜೀವನದಲ್ಲಿ ಈ ಥರ ಮಾಡಿರುವಂಥ ದೃಷ್ಟಿ ನಿನ್ನನ್ನು ಯಾವುದೇ ಕಾರಣಕ್ಕೂ ನಾನು ಕ್ಷಮಿಸುವುದಿಲ್ಲ, ನಿನ್ನ ಜೀವನವನ್ನು ನಾನು ನರಕ ಮಾಡ್ತೇನೆ ಅಂತ ಈಗಾಗಲೇ ದತ್ತು ದೃಷ್ಟಿಗೆ ಹೇಳ್ತಿದ್ದಾನೆ ಅಂತಲೇ ಹೇಳ್ಬೋದು. ಮತ್ತೊಂದು ಕಡೆ ಈಗಾಗಲೇ ಅವಳ ಪ್ಲ್ಯಾನ್ನಿಂದ ಅಂದರೆ ಶರಾವತಿ ದೃಷ್ಟಿಯನ್ನು ಈಗಾಗಲೇ ಏನಾದ್ರು ಮಾಡ್ತಾನೆ ಅಂತ ಕಾಯ್ತಿರುವಂತಹ ಶರಾವತಿ ದತ್ತುವಿನ ಈ ಅವತಾರವನ್ನು ನೋಡಿ ಅವಳು ಕೂಡ ತಣ್ಣಗಾಗಿದ್ದಾಳೆ ಅಂತಲೇ ಹೇಳ್ಬೋದು. ಏಕೆಂದರೆ ಈಗಾಗಲೇ ಮದುವೆ ಆಗಬೇಕಾಗಿದ್ದ ದತ್ತು ಮದುವೆಯಾಗಿ ಹೋಗಿದೆ. ಮತ್ತು ಇದೇ ವಿಚಾರದಲ್ಲಿ ಈಗಾಗಲೇ ದತ್ತು ಕೂಡ ಹೇಳ್ತಿದ್ದಾನೆ, ಈ ದತ್ತಾತ್ರೇಯ ಪಾಟೀಲ್ರವರ ಹೆಂಡತಿ ಈಗ ದೃಷ್ಟಿ ಅಂತ ಎಲ್ಲರೆದುರಿಗೆ ಕೂಗು ಹೇಳ್ತಿದ್ದಾನೆ. ಮತ್ತು ಇದರಿಂದ ಎಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆಗಿದ್ದಾನೆ ಶಾಕ್ ಆಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಎಲ್ಲ ವಿಚಾರ ಮತ್ತು ಈ ಎಲ್ಲ ಕಾರ್ಯಗಳನ್ನು ದತ್ತು ಮುಂದಿನ ದಿನಗಳಲ್ಲಿ ತಿಳಿದುಕೊಳ್ತಾನ ಅಥವಾ ದೃಷ್ಟಿನೇ ಎಲ್ಲ ಸತ್ಯವನ್ನು ಹೇಳ್ತಾಳ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ಕುತೂಹಲಕಾರಿಯ ವಿಚಾರಗಳನ್ನು ನಿಮಗೆ ತಿಳಿಸಿಕೊಡುವ ಒಂದು ಸಣ್ಣ ಪ್ರಯತ್ನವನ್ನು ನಾವು ಮಾಡ್ತೇವೆ ಸ್ನೇಹಿತರೆ. ಹಾಗೆಯೇ ಇನ್ನೂ ಕೂಡ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗು, ಹಾಗೆ ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.